Hi friends, welcome back to my channel. ಇದೊಂದು minivlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇದು ಬುಧವಾರ ಬೆಳಗ್ಗೆ ಆಲ್ಮೋಸ್ಟ್ ಹತ್ತು ಗಂಟೆ ಆಗ್ತಾಯಿದೆ. ಹೇಗಿದ್ದೀರಾ ಎಲ್ಲರೂ? ಬನ್ನಿ, ಪೂಜೆ ಮಾಡ್ಕೋಬೇಕು. ಇವತ್ತು ತುಳಸಿ ಹಬ್ಬ. ಕೆಲವರು ಮಂಗಳವಾರ ಮಾಡ್ಕೊಂಡಿದ್ದಾರೆ, ನಾವು ಇವತ್ತು ಮಾಡೋಣ ಅಂದ್ಕೊಂಡಿದ್ದೀವಿ. ತುಂಬ ಸಿಂಪಲ್ಲಾಗೆ. ಹಾಗೆ ಹೂವು ವೀಳ್ಯದೆಲೆ ಎಲ್ಲ ತರಿಸಿದ್ದೀವಿ. ಟಿಫನ್ಗೆ ಸ್ವಲ್ಪ ಪಾತ್ರೆ ವಾಶ್ ಮಾಡ್ಕೊಬೇಕು. ಟಿಫನ್ಗೆ ಇವತ್ತು ದೋಸೆ, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಮತ್ತು ಚಿರೋಟಿ ರವೆ ದೋಸೆ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಕೂಡ ಇಲ್ಲಿ ಟೊಮೆಟೊ ಗೊಜ್ಜು ಮಾಡ್ಕೋತಾ ಇದ್ದೀನಿ. ಹಾಗೆ ಕೂಡ ಸ್ವಲ್ಪ ಸಾಂಬಾರಿದೆ, ಮೂಲಂಗಿ ಬೇಳೆ ತಿಳಿ ಸಾಂಬಾರಿದೆ. ಹಾಗಾಗಿ ಸ್ವಲ್ಪ ಟೊಮೆಟೊ ಗೊಜ್ಜು. ಅಲ್ಲಿ ಮೆಂತ್ಯ ಹುರಿದು ಇಟ್ಕೊಂಡಿದ್ದೀನಿ, ಯಾಕಂದರೆ ಫ್ರೀ ಇರೋ ಟೈಮಲ್ಲಿ ಸ್ವಲ್ಪ ಮೆಂತ್ಯ, ಜೀರಿಗೆ, ಮೆಣಸು ಎಲ್ಲ ಹುರಿದು ಸ್ವಲ್ಪ ಆರಿದ ಮೇಲೆ powder ಮಾಡಿ ಇಟ್ಕೊಂಡ್ರೆ ಗೊಜ್ಜುಗಳ್ಗೆ, ಸ್ವಲ್ಪ ಸಾಂಬಾರಿಗೆ ತುಂಬ ಮೆಂತ್ಯ ಹೆಣ್ಮಕ್ಳಿಗೆ ಎಸ್ಪೆಷಲಿ ಎಲ್ರಿಗೂ ಒಳ್ಳೆಯದೇ, ಎಸ್ಪೆಷಲಿ ಹೆಣ್ಮಕ್ಳಿಗೆ ತುಂಬ ಒಳ್ಳೆಯದು. ಯಾವ್ದಾರ ಟೊಮೆಟೊ ಗೊಜ್ಜು ಮಾಡೋದ್ರಿಂದ ಒಂದು ಚಿಟಿಕೆ ಮೆಂತ್ಯ powder, ಜೀರಿಗೆ powder ಹಾಕೋದ್ರಿಂದ ಜೀರಿಗೆ powder ಆರೋಗ್ಯಕ್ಕೆ ಒಳ್ಳೆಯದು, ಮೆಂತ್ಯ powder ಹೆಣ್ಮಕ್ಳಿಗೆ ಸೊಂಟಕ್ಕೆ ತುಂಬ ಬನಿ ಇರುತ್ತೆ. ಎಲ್ಲ ಸ್ವಲ್ಪ ಸ್ವಲ್ಪ ಒಂದು ಚಿಟಿಕೆ ಚಿಟಿಕೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಫ್ರೀ ಇದ್ದಾಗ ಹಿಂಗೆ ಹುರ್ಕೊಂಡು ಆರಿಸ್ಕೊಂಡು powder ಮಾಡಿ ಇಟ್ಕೋತೀನಿ. ಜೀರಿಗೆ powder, ಮೆಣಸು powder, ಹಾಗೆ ಏಲಕ್ಕಿ ಸಕ್ಕರೆ ಹಾಕಿ powder ಮಾಡಿಟ್ಕೊಂಡ್ರೆ ಜ್ಯೂಸ್ಗೆ ಇಮಿಡಿಯೇಟ್ ಎಮರ್ಜೆನ್ಸಿ ತುಂಬ ಬೇಗ ಪಾಯಸ ಮಾಡಬೇಕು, ಜಾಮೂನು ಮಾಡಬೇಕು ಅಂದರೆ ಒಂದು ಇಪ್ಪತ್ತು ಮೂವತ್ತು ಏಲಕ್ಕಿ, ಒಂದು ಎರಡು ಸ್ಪೂನ್ ಸಕ್ಕರೆನ ಫ್ರೀ ಇದ್ದಾಗ powder ಮಾಡಿಟ್ಕೊಂಡ್ರೆ ಅನುಕೂಲ ಆಗುತ್ತೆ. ಮೆಂತ್ಯ ಕೂಡ ಹೀಗೆ ಹುರ್ಕೊಂಡು ಕೆಂಪಾಳ powder ಮಾಡಿಕೊಂಡ್ರೆ ಅರ್ಜೆಂಟಾಗಿ ಮಾಡ್ಕೊಬೋದು. ಇಲ್ಲಿ ಟೊಮೆಟೊ ಗೊಜ್ಜು ಕೂಡ ಮಾಡ್ಕೊಂಡಿದ್ದೀನಿ. ಇದಕ್ಕೇನಿಲ್ಲ, ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಕಡಲೆಬೇಳೆ, ಒಂದು ಮೂರ್ನಾಲ್ಕು ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ಕಡಿಮೆ ಉಪಯೋಗಿಸ್ತೀವಿ ಅಪರೂಪಕ್ಕೆ. ಇವತ್ತು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಒಂದು ಅರ್ಧ ಸ್ಪೂನ್ ಅಚ್ಕಾರದ ಪುಡಿ, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಟೊಮೆಟೊ ಗೊಜ್ಜಿಗೆ ದೋಸೆ ಕೂಡ ಆಗಿದೆ. ಹಾಗೆ ಇವತ್ತು ತುಳಸಿ ಹಬ್ಬ ಇರೋದ್ರಿಂದ ಸ್ವಲ್ಪ ಏನಾದರೂ ನೈವೇದ್ಯಕ್ಕೆ ಬೇಕಲ್ಲ ಅಂತ ಇವತ್ತು ಡಬಲ್ ಎರಡು ಥರ ಕಾಳು, ಕಾಬೂಲ್ ಕಡಲೆಕಾಳು, ಕಡಲೆಕಾಳು ಎರಡೂ ನೆನೆಸಿದ್ದೀನಿ. ಸಂಜೆ ಉಸ್ಲಿ ಮಾಡಬೇಕು. ಹಾಗಾಗಿ ನೋಡ್ಬೋದು ಟೊಮೆಟೊ ಗೊಜ್ಜು ಕೂಡ ರೆಡಿ ಆಯಿತು. ಮಧ್ಯಾಹ್ನಕ್ಕೂ ಸ್ವಲ್ಪ ಗೊಜ್ಜಿದ್ರೆ ರೈಸ್ ಆಗುತ್ತೆ. ಹಾಗೆ ಫ್ರಿಜ್ಜಲ್ಲಿ ಮೂರ್ನಾಲ್ಕು ಥರ ಹೂವು ತಂದಿದ್ದೀನಿ. ಸಾವಂತಿ ಹೂವು, ಕಾಶಿ ಕಣಗ್ಲು ಹೂವು, ಇದೊಂದು ಯಾವುದು ಕಟ್ಟಿರೋದು ಹೂವು, ಮತ್ತು ವೈಟ್ ಕಲರ್ ಸಾವಂತಿಗೆ ಹೂವು, ರೋಸು ಕೂಡ ಇದೆ, ನೋಡ್ಬೋದು. ಇದೊಂದು mini vlog. Bye bye, take care.